ಅಮ್ಮ ನನಗೆ ಅ ಬಂತು. ಆಡುತ್ತ ಆಡುತ್ತ ಆ ಬಂತು. ಆಡುತ್ತ ಆಡುತ್ತ ಆ ಬಂತು. ಯಾಕ? ಇಲಿಯನ್ನು ಕಂಡು ಈ ಬಂತು. ಈಶ್ವರ ಕಂಡು ಈ ಬಂತು. ಉಂಗುರ ಕಂಡು ಊ ಬಂತು. ಊಟವ ಮಾಡುತ್ತ ಊ ಬಂತು. ಋಷಿಯನ್ನು ಕಂಡು ರು ಬಂತು. ಎಲೆಗಳ ಕಂಡು ಏ ಬಂತು. ಉಸ್ನ್ಯಾ. ಎಲೆಗಳ ಕಂಡು ಏ ಬಂತು. ಏಡಿಯ ಕಂಡು ಏ ಬಂತು. ಐವರ ಕಂಡು ಐ ಬಂತು. ಒಂಟೆಯ ಕಂಡು ಓ ಬಂತು. ಓಡುತ್ತ ಓಡುತ್ತ ಓ ಬಂತು. ಔಷಧಿ ಕುಡಿದು ಔ ಬಂತು. ಅಂಗಿಯ ಕಂಡು ಅಂ ಬಂತು. ಅಂತಪುರ ಕಂಡು ಆಹ ಬಂತು. ಏನ್ ಬಂದು ಇದ್ರೊಳಗೆ? ಅಕ್ಷರಗಳು. ಅ, ಆ, ಇ ಅಕ್ಷರಗಳು ಬಂದು. ಅ, ಆ, ಇ, ಈ ಅಕ್ಷರಗಳು ಬಂದು. ಏನ್ ಬಂದು? ಚಪ್ಪಾಳೆ ಹಾಕ್ರಿ ಜೋರಾಗಿ.
ಹೊರಗೆ ಮಾಡ ಕೈ.